ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my vlog. ಇದು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ, ಧನುರ್ಮಾಸ ಪೂಜೆಯ day five vlog ಆಗಿರುತ್ತೆ. ನಾನು ಊರಿಗೂ ಸಹ ಹೋಗಿದ್ದೆ, ಅದ್ರ ಲಾಗನ್ನು ಸಹ ಇಲ್ಲಿಗೇನೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ದೇವಸ್ ಧನುರ್ಮಾಸ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಹೋಗಿದ್ದು ಬಂದೆ. ರಂಗೋಲಿನ ಶೇರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಊರಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಲೇಟಾಗುತ್ತೆ ಅಂತ ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಹೋಗಿದ್ದು ಬಂದೆ. ಇಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ನೆನ್ನೆನೇ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಚಟ್ನಿ ಏನು ಬೇಡ, ಪಲ್ಯ ಮಾಡ್ಕೊಂಬಿಡೋಣ, ಯಾಕಂತಂದರೆ ನಾವು ಇರೋದಿಲ್ವಲ್ಲ. ಸೊ ಹಾಗಾಗಿ ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಪಲ್ಯಕ್ಕೆ ಒಂದು ಎರಡು ಈರುಳ್ಳಿಯನ್ನು ಮತ್ತು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಅದು ಯಾಕೆಂದರೆ ಅದು ಒಣಗೋಗ್ಬಿಟ್ಟಿದೆ. ಸೊ ನಾನು ಆ್ಯಕ್ಚುಲಿ ಒಣಮೆಣ್ಸಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಆದರೂ ಇತ್ತು ಅಂತ ಹಾಕ್ತಾಯಿದ್ದೀನಿ. ಮತ್ತು ಬೇಯಿಸಿಟ್ಕೊಂಡಿರುವಂಥ ಎರಡೇ ಎರಡು ಆಲೂಗೆಡ್ಡೆ ಮತ್ತು ಕರಿಬೇವು. ಫಸ್ಟ್ಗೆ ಸ್ಟವ್ ಹಚ್ಚಿ ಒಂದು ಪ್ಯಾನಿಕ್ಕಿ ಅದಕ್ಕೆ ಆಯಿಲನ್ನು ಫಸ್ಟ್ಗೆ ಹಾಕ್ಕೊಬೇಕು. ಇದು ನಾನು ಸಿಂಪಲಾಗಿ ಮಾಡ್ಕೋತಾ ಇರೋದು, ಆದ್ರೂ ಟೇಸ್ಟಾಗಿರುತ್ತೆ. ಮತ್ತು ಸಾಸಿವೆನ ಆ್ಯಡ್ ಮಾಡಿ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟ್ ಅದೆಲ್ಲ ಚಿಟಪಟ ಅಂತಂದಮೇಲೆ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಆ್ಯಡ್ ಮಾಡ್ಕೊಬೇಕು. ಸ್ವಲ್ಪ ದೂರ ನಿಂತ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ ಹಸಿಮೆಣ್ಸಿನ್ಕಾಯಿ. ಮತ್ತು ಈರುಳ್ಳಿನೂ ಸಹ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಸ್ವಲ್ಪ ಟರ್ಮರಿಕ್ ಪೌಡರನ್ನು ಸಹ ಆ್ಯಡ್ ಮಾಡ್ಕೊಬೇಕು. ನೆಕ್ಸ್ಟು ಪೊಟೊಟೊನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸಾಗು ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ ಸಿಂಪಲ್ಲಾಗಿ, ಯಾಕಂದರೆ ಊರಿಗೆ ಹೋಗ್ಬೇಕಲ್ಲ. ಸೊ ಹಾಗಾಗಿ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಬೇಕು.
ಸ್ವಲ್ಪ ಸ್ವಲ್ಪ ಗರಂ ಮಸಾಲನ ಸಹ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ಗೋಸ್ಕರ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫೋರ್ ಮಿನಿಟ್ಸ್ ಅಷ್ಟು ಕುದಿಸ್ಕೊಳ್ಳಿ. ಆವಾಗ ಸಿಂಪಲ್ಲಾಗಿ ಒಂದು ಸಾಗು, ಆಲೂ ಸಾಗು ರೆಡಿ ಆಗುತ್ತೆ. ನೋಡಿ, ರೆಡಿ ಆಯಿತು. ನೆಕ್ಸ್ಟು ನಾನು ಹಸ್ಬೆಂಡ್ಗೆ ದೋಸೆನ ಹಾಕ್ಕೊಡ್ತಾ ಇದ್ದೀನಿ, ಯಾಕಂದರೆ ಊರಿಗೆ ಹೋಗ್ಬೇಕಲ್ಲ. ಸೊ ಹಾಗಾಗಿ ಅವರು ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಅವ್ರೂ ಅವ್ರಿಗೆ ದೋಸೆ ಹಾಕ್ಕೊಟ್ಟೆ, ಅವರು ತಿನ್ಕೊಂಡು ಚೆನ್ನಾಗಿತ್ತು ಒಟ್ಟಿನಲ್ಲಿ. ಊರಿಗೆ ನಾವು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಹಂಗೆ ನಮ್ಮ ಊರ ಹತ್ರ ಹೋಗಬೇಕಾದ್ರೆ ಒಂದು ಸೇತುವೆ ಬರುತ್ತೆ, ಅಲ್ಲಿ ವ್ಯೂ ಚೆನ್ನಾಗಿರುತ್ತೆ ಅಂತ ಅಲ್ಲೊಂದು ಫೋಟೋನ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಇವಾಗ ಹಾಕ್ತೀನಿ ನೋಡಿ. ಊರಿಗೆ ನಾವು ಸ್ಯಾಟರ್ಡೇ ಹೋಗಿ ಸಂಡೇ ಇದ್ದು ಮಂಡೇ ಬಂದ್ಬಿಟ್ಟು ಬಂದುಬಿಟ್ವಿ. ಊರಿಂದ ನಾನು ಒಂದಿಷ್ಟು ಸ್ವಲ್ಪ ಐಟಮನ್ನು ತೊಗೊಂಡು ಬಂದೆ, ಜಾಸ್ತಿ ಏನು ಐಟಮ್ ತೊಗೊಂಡು ಬಂದಿಲ್ಲ. ಸ್ವಲ್ಪ ರೈಸ್ ಬೇಕಿತ್ತು, ರೈಸು ಮತ್ತು ದೋಸೆ ರೈಸು ಅದನ್ನೆಲ್ಲ ತೊಗೊಂಡು ಬಂದೆ. ಇವಾಗ ದೋಸೆ ರೈಸನ್ನು ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೈಸ್ ಅಂತ ಕರೀತಾರೆ, ಮಿಲಿ ಲಾಂಗ್ ಅಂತ ನಮ್ಮ ಕಡೆ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ. ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ ಇದು ಸೈಜು, ಅಕ್ಕಿ ಸೈಜು. ಸೊ ಹಾಗಾಗಿ ಅದನ್ನೆಲ್ಲ ಸೈಡ್ಗೆ ಇಟ್ಕೊಂಡು ನೆಕ್ಸ್ಟು ಸ್ವಲ್ಪ ತೆಂಗಿನಕಾಯಿನೂ ಖಾಲಿಯಾಗಿತ್ತು, ಅದನ್ನು ಸಹ ತೊಗೊಂಡು ಬಂದಿದ್ದೆ ಊರಿಂದ. ಏನಂತಾರೆ, ಎಲ್ಲ ಕಾಯಿಗಳನ್ನೂ ನಮ್ಮ ನಮ್ಮ ಮನೆಯವರು ಎಡಿಬೇಕಾದ್ರೆ ಎಲ್ಲನೂ ಕಣ್ಣು ಕಾಣಿಸ್ಬಿಟ್ಟಿದ್ದಾರೆ. ಸೊ ಅದನ್ನು ಯಾವುದು ಕಳ್ಸೋಕ್ಕೆ ಇಡೋಕ್ಕಾಗಲ್ಲ. ಸೊ ಅಡುಗೆಗೆ ಯೂಸ್ ಮಾಡ್ಕೊಂಬಿಡೋಣ, ಕಳ್ಸೋಕ್ಕೆ ಹೊರಗಡೆಯಿಂದ ತರೋಣ ಅಂತ ನೋಡ್ತಾಯಿದ್ದೀನಿ. ಎಲ್ಲನೂ ಅದನ್ನೆಲ್ಲ ಎತ್ತಿಟ್ಕೊಂಡೆ ನೋಡಿ. ಇಲ್ಲ, ಇದು ಅಕ್ಕಿ ಇಪ್ಪತ್ತೈದು ಕೆ ಜಿ ತಂದಿದ್ದು, ಅದನ್ನ ಸ್ವಲ್ಪ ಸುಟ್ಕೊಂಡಿದ್ದೀನಿ ಬಾಕ್ಸ್ಗೆ. ಇವಾಗ ಇಷ್ಟೇ ಇದ್ದಿದ್ದು, ಇಲ್ಲಿ ಈ ಕಡೆ ತೋರಿಸ್ತಾ ಇದ್ದೀನಲ್ಲ ಬ್ಲ್ಯಾಕ್ ಚೀಲದಲ್ಲಿ. ನೆಕ್ಸ್ಟ್ ಈ ದೋಸೆ ಅಕ್ಕಿ ಎಲ್ಲ ಅದನ್ನು ಬಾಕ್ಸ್ಗಳಿಗೆ ಫಿಲ್ ಮಾಡ್ಕೋತಾ ಇದ್ದೀನಿ. ಹಳೆ ಅಕ್ಕಿ ಇತ್ತು, ಅದನ್ನು ಸ್ವಲ್ಪ ಕವರಲ್ಲಿ ಸುಟ್ಕೊಂಡು ಅದನ್ನು ಮೇಲ್ಗಡೆ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ನಾವು ರೈಸ್ ಅಂತೂ ಹೊರಗಡೆ ಅಂತೂ ತರಲ್ಲ, ಊರಿಂದನೇ ತರಿಸ್ಕೋತೀವಿ. ಇದನ್ನೆಲ್ಲ ಫಿಲ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ನೆಕ್ಸ್ಟು ಮನೆ ಎಲ್ಲರೂ ಹೋಗಿದ್ದು ಬಂದರೆ ಮನೇನ ನಾವು ಹೋಗ್ಬೇಕಾದ್ರೆ ಮನೇನ ಚೆನ್ನಾಗಿ ಕ್ಲೀನಾಗೇ ಇಟ್ಬಿಟ್ಟು ಹೋಗಿರ್ತೀವಿ. ಆದರೂ ಬಂದರೆ ಮತ್ತೆ ಒಂದ್ಸರಿ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಂತಹ ಅಭ್ಯಾಸ ನನಗಂತೂ ಇದೆ. ಮತ್ತು ಇದು ಹ್ಯಾಂಗರನ್ನು ತೊಗೊಂಡು ಬಂದೆ, ಚೆನ್ನಾಗಿದೆ, ಫೈವ್ ಪೀಸಸ್ಸು. ನಿನ್ನೆ ಮನೆಗೆ ಬಂದಿದ್ದೆ, ಸಂಜೆ ಫೈವ್ ಓ ಕ್ಲಾಕ್ ಆಗೋಯಿತು. ಸೊ ನನಗೆ ಫುಲ್ಲು ತಲೆನೋವು, ಎಲ್ಲಾದರೂ ಹೋಗಿದ್ದು ಬಂದರೆ ಇದೇ ರೀತಿ ಪ್ರಾಬ್ಲಮ್ಮು, ತಲೆ ನೋವು ಜಾಸ್ತಿ ಆಗಿಬಿಡುತ್ತೆ. ನಾನು ಏನೂ ಕೆಲಸನೇ ಮಾಡ್ಕೊಳಕ್ಕಾಗಲಿಲ್ಲ ನೆನ್ನೆ. ಮನೇನ ನೀಟಾಗಿ ಇಟ್ಬಿಟ್ಟು ಹೋಗಿದ್ದೆ, ಬಟ್ ಆದ್ರೂ ನಮಗೆ ಸಮಾಧಾನ ಮತ್ತೆ ಒಂದು ಸರಿ ಮನೆ ಬಂದು ಕ್ಲೀನ್ ಮಾಡಿಕೊಂಡ್ರೆ. ಸೊ ಬೆಳಗ್ಗೆ ಎದ್ದಿದ್ದು ಲೇಟಾಗೋಯಿತು. ಸೊ ಅರಿಬರಿಯಲ್ಲಿ ಸ್ವಲ್ಪ ಪಾತ್ರೆನೆಲ್ಲ ಅಲ್ಲಲ್ಲೇ ಏನೇನು ಬೇಕೋ ಅದನ್ನು ಮಾತ್ರ ತೊಳ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಟ್ಟಿದ್ದೆ ಹಸ್ಬೆಂಡ್ಗೆ, ಅವ್ರು ತಿನ್ಕೊಂಡು ಹೋದರು. ನೆಕ್ಸ್ಟ್ ಇಲ್ಲಿ ಎಲ್ಲ ಪಾತ್ರೆನೂ ತೊಳೆಯೋಕೆ ಹಾಕಿದ್ದೆ, ಇವಾಗೆಲ್ಲನೂ ತೊಳ್ಕೊತಾ ಇದ್ದೀನಿ. ಬೆಳಗ್ಗೆ ಅರಿಬರಿಯಲ್ಲಿ ಬ್ರೇಕ್ಫಾಸ್ಟ್ ಆನಿಯನ್ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ ಹಸ್ಬೆಂಡ್ಗೆ. ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿದೆ. ನಮ್ಮದು ಓಪನ್ ಕಿಚನ್ನು. ನೆಕ್ಸ್ಟು ಊರಿಗೆ ಹಾಕ್ಕೊಂಡು ಹೋಗಿರೋ ಬಟ್ಟೆ ಮತ್ತು ನಾನು ತ್ರೀ ಡೇಸಿಂದ ದಿನ ಬಟ್ಟೆ ಒಗ್ದಿರಲಿಲ್ಲ. ಸೊ ಇವಾಗ ಬಟ್ಟೆ ಒಗ್ಯೋಕ್ಕಂತ ಟೆರೆಸ್ ಮೇಲೆ ತೊಗೊಂಡು ಹೋಗ್ತಿದ್ದೀನಿ. ನೋಡಿ ಎಷ್ಟೊಂದು ರಾಶಿ ರಾಶಿ ಬಟ್ಟೆ ಎಲ್ಲ ಒಗೆದೆ, ಸಾಕಾಗೋಯ್ತು. ನಾನು ಬಟ್ಟೆ ಒಗಿಬೇಕಾದ್ರೆ ನನ್ನ ಫುಲ್ ಬಾಡಿ ತೇವನೇ ಆಗ್ಬಿಟ್ಟಿರುತ್ತೆ ಬಟ್ಟೆ ಎಲ್ಲ, ಅಷ್ಟೊಂದು ಆ ಥರ ನಾನು ಒಗೆಯೋದು ಬಟ್ಟೆ. ನೀವು ಹಾಗೇನಾ ಬಟ್ಟೆ ಒಗಿಬೇಕಾದ್ರೆ? ಇಷ್ಟ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you. Please ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.